ಇನ್ನು ಕನ್ನಡದ ಸುಪ್ರೀಂ ಹೀರೋ ಅಂತಲೇ ಅನ್ಸ್ಕೊಂಡ ನಟ ಶಶಿಕುಮಾರ್ ಅವರು ಇನ್ನು ನೆನಪು ಮಾತ್ರ. ಹಾಗಾದ್ರೆ ನಿಜಕ್ಕೂ ಇವರಿಗೆ ಏನಾಗಿದೆ, ಇದರ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟ ಶಶಿಕುಮಾರ್ ಅವರದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ ಕನ್ನಡ ಇಂಡಸ್ಟ್ರಿ ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದ ನಟರ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಸುದ್ದಿ ಇದು ಅಂತಲೇ ಹೇಳ್ಬೋದು, ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ನಟ ಶಶಿಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. 1980ರಿಂದಲೂ ಕೂಡ ಅಭಿನಯ ಮಾಡಿಕೊಂಡು ಬಂದಿದ್ದಾರೆ. ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದ್ದಾರೆ. ಅದರಲ್ಲಿ ಕನಸುಗಾರ, ರೀ ಸ್ವಲ್ಪ ಬರ್ತೀರಾ, ಮಾವನ ಮನೆ, ಹೀಗೆ ದೊಡ್ಡ ದೊಡ್ಡ ಸಿನಿಮಾಗಳನ್ನೇ ಮಾಡಿ ನಟರಾಗಿದ್ದಂಥ ಇವರು 99ರಲ್ಲಿ ಆದಂಥ ಆಕ್ಸಿಡೆಂಟಿಂದಾಗಿ ಆ ಮುಖದಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಬದಲಾವಣೆ ಕೂಡ ಆಗುತ್ತಿದ್ದಾರೆ. ಆದ ನಂತರ ಬರೋದೇ ಯಜಮಾನ ಸಿನಿಮಾ, ಯಜಮಾನದಲ್ಲೂ ಕೂಡ ಇವ್ರಿಗೆ ಅವಕಾಶ ಸಿಗುತ್ತೆ. ನಂತರ ಹಬ್ಬ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರ ಅವಕಾಶವನ್ನು ಕೂಡ ಮಾಡಿಕೊಡ್ತಾರೆ ಅಂತಲೇ ಕೂಡ ಹೇಳ್ಬೋದು. ಸದ್ಯ 2010ರಿಂದ ಕೂಡ ಸಂಪೂರ್ಣ ಚಿತ್ರರಂಗ ದೂರ ಉಳಿದಿದ್ದಾರೆ. ಅಂದರೆ 15-16 ವರ್ಷಗಳಿಂದ ಕೂಡ ಚಿತ್ರರಂಗ ದೂರ ಉಳಿದಿದ್ದಾರೆ. ಈಗ ಬೆಂಗಳೂರಿನಲ್ಲಿ ಕೆಲವೊಂದು ಕಡೆ ಈಗ ಅವರದೇ ಆದಂಥ ಸ್ವಂತ ಹೋಟೆಲ್ ಉದ್ಯಮವನ್ನು ಸ್ಥಾಪನೆ ಮಾಡ್ಕೊಂಡು ಈಗ ನೋಡ್ಕೊಳ್ತಿದ್ದಾರೆ. ಈ ಮೂಲಕ ಚಿತ್ರರಂಗದಿಂದ ಇನ್ನೂ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.